ಅಂಕೋಲದ ಶಿರೂರಿನ ಬಳಿ ಸಂಭವಿಸಿದ ಗುಡ್ಡ ಕುಸಿತದಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತುಂಬಿಕೊಂಡ ಮಣ್ಣಿನ ರಾಶಿಯನ್ನ ತೆರವುಗೊಳಿಸುವ ಕಾರ್ಯಕ್ಕೆ ವೇಗ ನೀಡಲಾಗಿದೆ. ಈ ಅವಘಡದಿಂದ ನದಿ ಪಾಲಾಗಿರುವವರನ್ನ ಶೋಧಿಸುವ ಕಾರ್ಯಾಚರಣೆಯನ್ನ ನೇವಿಯ ಮುಳುಗು ತಜ್ಞರ ತಂಡ ಕೈಗೊಂಡಿದೆ.
ಅಂಕೋಲಾ ತಾಲೂಕಿನ ಶಿರೂರಿನ ಬಳಿ ಗುಡ್ಡ ಕುಸಿದು ನಾಲ್ಕು ದಿನಗಳು ಕಳೆದಿವೆ. ಗುಡ್ಡದ ಮಣ್ಣಿನೊಂದಿಗೆ ಗಂಗಾವಳಿ ನದಿಯಲ್ಲಿ ಕೊಚ್ಚಿಕೊಂಡು ಹೋದವರ ಪೈಕಿ ಈಗಾಗಲೇ ಏಳು ಮಂದಿಯ ಶವ ಪತ್ತೆಯಾಗಿದೆ. ಅದರಲ್ಲೂ ನಿನ್ನೆ ಸಂಜೆಯ ಹೊತ್ತಿಗೆ ಪತ್ತೆಯಾದ ಶವದ ಅರ್ಧ ಭಾಗ ಮಾತ್ರ ದೊರೆತಿದೆ. ಅಂದರೆ ಸೊಂಟದ ಕೆಳಭಾಗ ಮಾತ್ರ ಪತ್ತೆಯಾಗಿದ್ದು, ಇದು ಪುರುಷನ ಶವ ಎಂಬುದು ತಿಳಿದು ಬಂದಿದ್ದು, ಗುರುತು ಮಾತ್ರ ಪತ್ತೆಯಾಗಿಲ್ಲ. ಈ ಅವಘಡದಲ್ಲಿ ಕಾಣೆಯಾದ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಎಂಬುವವನ ಶವ ಈ ತನಕ ಪತ್ತೆಯಾಗಿಲ್ಲ. ಕೇರಳದಲ್ಲಿ ನಾಟ ತುಂಬಿಕೊಂಡು ಬಂದ ಬೃಹತ್ ಲಾರಿಯು ಈ ಗುಡ್ಡದ ಮಣ್ಣಿನಡಿಯಾಗಿರುವ ಶಂಕೆ ಇದೆ. ಈ ಚಾಲಕನ ಕುಟುಂಬದವರು ಕೂಡ ಶಿರೂರಿಗೆ ಬಂದು ತಲುಪಿದ್ದು, ಲಾರಿಯ ಜಿಪಿಎಸ್ ಮತ್ತು ಚಾಲಕನ ಮೊಬೈಲ್ ಟವರ್ ಲೊಕೇಶನ್ ಕೂಡ ಶಿರೂರಿನಲ್ಲಿಯೇ ತೋರಿಸುತ್ತಿರುವುದರಿಂದ ಚಾಲಕ ಅರ್ಜುನ್ನನ್ನು ಹುಡುಕಿಕೊಡುವಂತೆ ಆತನ ಕುಟುಂಬಸ್ಥರು ಡಿವೈಎಸ್ಪಿ ಮತ್ತು ಶಾಸಕ ಸತೀಶ್ ಸೈಲ್ ಅವರ ಬಳಿ ಮನವಿ ಮಾಡಿಕೊಳ್ಳುತ್ತಿರುವುದು ಕಂಡುಬಂದಿದೆ. ಅಲ್ಲದೆ ಈ ಅವಘಡದಿಂದ ನದಿಯ ಆಚೆಗಿನ ಉಳುವರೆ ಗ್ರಾಮದ ಸಣ್ಣಿಗೌಡ ಮತ್ತು ಟೀ ಸ್ಟಾಲ್ನಲ್ಲಿ ಸಹಾಯಕನಾಗಿದ್ದ ಕುಮಟಾ ಬಾಡದ ನಿವಾಸಿ ಜಗನ್ನಾಥ್ ನಾಯ್ಕ್ ಅವರನ್ನ ಶೋಧಿಸುವ ಕಾರ್ಯ ಕೂಡ ನಡೆದಿದೆ. ಹಾಗಾಗಿ ನೇವಿಯ ಮುಳುಗು ತಜ್ಞರ ತಂಡ ನದಿಯಲ್ಲಿ ಶವವನ್ನ ಪತ್ತೆ ಹಚ್ಚುವ ಕಾಯಕದಲ್ಲಿ ನಿರತವಾಗಿದೆ. ಈ ಕಾರ್ಯಾಚರಣೆಗೆ ಎನ್ಡಿಆರ್ಎಫ್, ಕರಾವಳಿ ಪೊಲೀಸರು ಸಹಕಾರ ನೀಡುತ್ತಿರುವುದು ಕಂಡುಬಂದಿದೆ. ಹೆದ್ದಾರಿಯಲ್ಲಿ ಬಿದ್ದ ಮಣ್ಣನ್ನು ತೆರವುಗೊಳಿಸುವ ಸಂಬಂಧ ಎರಡೂ ಕಡೆಯಲ್ಲೂ ಜೆಸಿಬಿ ಮತ್ತು ಹಿಟಾಚಿ ವಾಹನಗಳ ಬಳಕೆಯನ್ನ ಇವತ್ತಿನಿಂದ ಜಾಸ್ತಿ ಮಾಡಲಾಗಿದೆ. ಸುಮಾರು ಹತ್ತಕ್ಕೂ ಅಧಿಕ ವಾಹನಗಳು ಕಾರ್ಯಾಚರಿಸುತ್ತಿರುವುದು ಕಂಡುಬಂದಿದೆ. ಆದರೆ ಗುಡ್ಡ ಕುಸಿದ ಬಲಭಾಗದಲ್ಲಿ ಮತ್ತೆ ಬಿರುಕು ಬಿಟ್ಟಿರುವುದರಿಂದ ಆ ಭಾಗದ ಗುಡ್ಡ ಕುಸಿಯುವ ಭೀತಿ ಕೂಡ ಎದುರಾಗಿದೆ. ಆದರೂ ಸುರಿಯುತ್ತಿರುವ ಮಳೆಯಲ್ಲಿ ಕಾರ್ಯಾಚರಣೆ ನಡೆಸುವ ಮೂಲಕ ಹೆದ್ದಾರಿಯನ್ನು ಆದಷ್ಟು ಬೇಗ ಕುಲ್ಲಾಪಡಿಸುವ ಕಾರ್ಯದಲ್ಲಿ ಅಧಿಕಾರಿಗಳು ನಿರತರಾಗಿರುವುದು ಕಂಡುಬಂದಿದೆ. ಜಿಲ್ಲಾಧಿಕಾರಿ, ಎಸ್ಪಿ, ತಹಶೀಲ್ದಾರ್, ಶಾಸಕ ಸತೀಶ್ ಸೈಲ್ ಸೇರಿದಂತೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಸ್ಥಳದಲ್ಲಿದ್ದು ಅಗತ್ಯ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡಿರುವುದು ಗಮನ ಸೆಳೆದಿದೆ.
ಇದೆ. ಈಗ ನಾಲ್ಕು ದಿವಸ ಆಯ್ತಾ ನೀವು ಬಂದು? ನಿಮ್ಗೇನು ಊಟ ಬಿಟ್ಟ ವ್ಯವಸ್ಥೆ ಸರಿ ಇದೆ? ಏನಾದರೂ ಬೇಕು ಮತ್ತೆ? ಬೇಡ ಅಲ್ಲ? ಏನಾದರೂ ಬೇಕಿದ್ರೆ ಹೇಳಿ, ಮಾಡ್ಕೊಡ್ತೇವೆ ವ್ಯವಸ್ಥೆ. ಹಾಂ, ಅಲ್ಲ, ಆ, ಇದು ಸಾಕು ನಮ್ಗೆ. ಅವ್ರಿಗೆ ನಾನು ಹೆಲಿಕಾಪ್ಟರ್ ಕೊಡ್ತಾ ಇಲ್ಲ. ಬಂದಿದೆ ಪೊಲೀಸ್ ಎಲ್ಲಿದೆ? ಪೋಸ್ಟ್ ಆಗಿದೆ. ನಾವು ಅವ್ರಿಗೆ ಎಷ್ಟು ಜಾಗ ಕೊಟ್ಟಿದ್ದೇವೆ ಪೋರ್ಟಿಗೆ?
ಇನ್ನು ಮಳೆಯ ಅಬ್ಬರ ದಿನೇ ದಿನೇ ಜಾಸ್ತಿಯಾಗಿದ್ದರಿಂದ ಗಂಗಾವಳಿ ನದಿಯಲ್ಲಿ ನೀರಿನ ಮಟ್ಟ ಕೂಡ ಜಾಸ್ತಿಯಾಗಿ ಕೆಲವೆಡೆ ಪ್ರವಾಹ ಸಮಸ್ಯೆ ಉದ್ಭವಿಸಿದೆ. ನೂರಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿ ಸಮಸ್ಯೆಯಾಗಿದೆ. ಸಾವಿರಾರು ಎಕರೆಯಷ್ಟು ಕೃಷಿ ಪ್ರದೇಶ ಜಲಾವೃತಗೊಂಡು ತೀವ್ರ ಹಾನಿ ಸಂಭವಿಸಿದೆ. ಹಾಗಾಗಿ ತಾಲೂಕಿನಲ್ಲಿ ಸುಮಾರು ಎಂಟು ಕಾಳಜಿ ಕೇಂದ್ರವನ್ನು ತೆರೆದು ಆ ಭಾಗದ ನೆರೆ ಸಂತ್ರಸ್ತರನ್ನ ಸ್ಥಳಾಂತರಿಸಿ ಅಗತ್ಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ಶಿರೂರು ಗುಡ್ಡ ಕುಸಿತವಾದ ಪ್ರದೇಶದಿಂದ ಸ್ವಲ್ಪ ದೂರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಿಂಭಾಗದಲ್ಲೂ ಗುಡ್ಡ ಕುಸಿತವಾಗಿದೆ. ಆದರೆ ಆ ಶಾಲೆ ಕ್ಲೋಸ್ ಆಗಿರುವುದರಿಂದ ಯಾವುದೇ ಸಮಸ್ಯೆಯಾಗಿಲ್ಲ. ಆದರೆ ಸಮೀಪದಲ್ಲಿದ್ದ ಮನೆಯವರನ್ನ ಅಲ್ಲಿಂದ ಸ್ಥಳಾಂತರ ಮಾಡಲಾಗಿದೆ. ಈ ಸ್ಥಳಕ್ಕೂ ಶಾಸಕ ಸತೀಶ್ ಸೈಲ್ ಭೇಟಿ ನೀಡಿ ಪರಿಶೀಲಿಸುವ ಜೊತೆಗೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶಾಸಕರು ಸೂಚಿಸಿದ್ದಾರೆ. ಶಿರೂರು ಭಾಗದ ಸಂತ್ರಸ್ತರನ್ನು ಬೆಳಸೆಯ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಿದರೆ, ಚಂದುಮಠ ಭಾಗದ ಸಂತ್ರಸ್ತರನ್ನು ಆ ಭಾಗದ ಕಾಳಜಿ ಕೇಂದ್ರಕ್ಕೆ ರವಾನಿಸಲಾಗಿದೆ. ಇನ್ನು ಗಂಗಾವಳಿ ನದಿಯ ಸಡಗೇರಿಯಲ್ಲಿ ಪತ್ತೆಯಾದ ಗ್ಯಾಸ್ ಟ್ಯಾಂಕರ್ನಲ್ಲಿರುವ ಗ್ಯಾಸ್ ಅನ್ನ ಹೊರಬಿಡಲಾಗಿದ್ದು, ಟ್ಯಾಂಕರ್ ಅನ್ನು ದಡಕ್ಕೆ ಎಳೆದು ತರುವ ಕಾರ್ಯಾಚರಣೆ ಮುಂದುವರೆದಿದೆ. ಟ್ಯಾಂಕರ್ನಿಂದ ಗ್ಯಾಸ್ ಹೊರಬಿಡುವ ಕಾರ್ಯಾಚರಣೆ ಸಂಬಂಧ ಸುರಕ್ಷತೆಯ ದೃಷ್ಟಿಯಿಂದ ಸಡಗೇರಿ ಭಾಗದ ಜನರನ್ನ ಉಳುವರೆ ಗ್ರಾಮದಲ್ಲಿ ತೆರೆಯಲಾದ ಕಾಳಜಿ ಕೇಂದ್ರದಲ್ಲೇ ಸದ್ಯದ ಮಟ್ಟಿಗೆ ಇರಿಸುವ ವ್ಯವಸ್ಥೆ ಮಾಡಲಾಗಿದೆ. Canara plus news, Ankola.